ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಟಾಟಾ ಇಂಡಿಕಾ ವಿಸ್ಟಾನ ಇದು ಗಾಡಿ?
ಅಲ್ಲ, ವಿಸ್ಟಲ್ ಅದು TATA Manja.
ಮಾನ್ಯ ಮಾಡೋದೆಷ್ಟು?
ಮಾಡೆಲ್ 2011.
ಓನರ್ಶಿಪ್ ಎಷ್ಟಾಗುತ್ತೆ?
ಹಾ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನು ಥರ್ಡ್ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ ಹಾ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ 2 ತಿಂಗಳಾಯ್ತು, 2-3 ತಿಂಗಳು, 3 ತಿಂಗಳಾಯ್ತು ಇನ್ಸೂರೆನ್ಸ್ ಕಟ್ಟಿ.
ಇದು ಲೋನ್ ಏನಾದ್ರು ಐತಾ ಗಾಡಿ ಮೇಲೆ?
ಲೋನು?
ಲೋನ್ ಏನಾದ್ರು ಇದೆಯಾ?
ಏನಿಲ್ಲ, ಲೋನ್ ಗೀನ್ ಏನಿಲ್ಲ. ಅಂದ್ರೆ ಗಾಡಿ ನಾವು ಸೇಲ್ ಮಾಡ್ಬೇಕಂದ್ರೆ ಮನೆಯಲ್ಲಿ ಒಂದು ನಾನು ಇರುದೇ ಮೂರು ಜನ. ಆ ಮಕ್ಕಳು ಸೇರಿ ಅದು ಎಲ್ಲ ಸೌದಿಯಲ್ಲಿದ್ದಾರೆ. ಆರು ಗಾಡಿ ಇದೆ, ಹಾಗಾಗಿ ಭಾರಿ ಜಾಸ್ತಿ ಆಗ್ಬಿಟ್ಟಿದೆ. ಮೂರು ಗಾಡಿಗೆ ಆರು ಜನ ಆಗಿದೆ, ಆರು ಗಾಡಿಗೆ ಮೂರು ಜನ ಆಗಿದೆ.
ಹೌದಾ?
ವೆಹಿಕಲ್ ಜಾಸ್ತಿ ಮಾಡಿ ಇದು ಮೊನ್ನೆ ತಗೊಂಡೋಗಿ ಒಂದು 2000 ಕಿಲೋಮೀಟರ್ ಓಡಿಸಿದ್ದೇನೆ ಅಷ್ಟೇ.
ಹಾಂ ಹಾಂ
ದಾವಣಗೆರೆಯಿಂದ ತಂದಿರೋದು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಫ್ಯೂಚರ್ ಅಂದ್ರೆ ಅದೇ AC ಎಲ್ಲ ರೆಡಿ ಇದೆ. AC ನಾನು ತರಬೇಕಾದ್ರೇನೆ ಖಾಲಿ ಆಗಿತ್ತು, ಫಿಲ್ ಮಾಡಿ ಅಂತ ಹೇಳಿದ್ರು, ಮಾಡಿಲ್ಲ ಇಷ್ಟು ತನಕ. ನಾನು ಸ್ವಲ್ಪ ಇದು ವರ್ಕಿಂಗ್ ಡ್ಯೂಟಿ ಬ್ಯುಸಿಯಲ್ಲಿದ್ದೆ, ಮಾಡೋಕ್ಕಾಗಿಲ್ಲ.
ಹಾಂ, ಇದು AC power steering ಬರ್ತದ?
ಮತ್ತೆ ಬಾಕಿ AC ಇದೆ, ಎಲ್ಲ ಇದೆ. ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಫ್ರಂಟ್ ಇದು ಎರಡು ಪವರ್ ವಿಂಡೋ, ಬ್ಯಾಕ್ ಇಲ್ಲ. ಸಟ್ ಇದು ಸಟ್ಟು ಗಿಟ್ಟು ಎಲ್ಲ ಇದೆ, ಸೆಟ್ಟು ಗಿಟ್ಟು ಇದೆ.
ಟೈರ್ಗಳು?
ಟೈರ್ಗಳು ಒಂದು 70-80% ಇದೆ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಏನಾಗಿರಲ್ಲ?
70%, 70% ಇದೆ. ಹಾಂ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಏನಾಗಿರಲ್ಲ?
ಏನಿಲ್ಲ, ಏನಿಲ್ಲ, ಏನಿಲ್ಲ. ಒರಿಜಿನಾಲಿಟಿ ಇದೆ, ಒರಿಜಿನಾಲಿಟಿ ಇದೆ, ಒರಿಜಿನಲ್ ಪೇಂಟಲ್ಲೇ ಇದೆ.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು? ಗಾಡಿ ಎಲ್ಲಿದೆ ಲೊಕೇಶನ್ ಇದು?
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಅಂದ್ರೆ ಇದು ಮ್ಯಾಂಗ್ಳೂರಿಂದ ಧರ್ಮಸ್ಥಳ ಹೋಗೋ ರೂಟಲ್ಲಿ ಇನ್ ಬಿಟ್ವೀನ್ BC road ಅಂತ ಹೇಳಿ, ಬಂಟ್ವಾಳ.
ಹಾಂ ಹಾಂ
Mangalore Dharmasthala route, via Dharmasthala route.
ಹೌದಾ?
ಹ್ಮ್.
ರೇಟ್ ಎಷ್ಟು ಹೇಳ್ತೀರಿ ಇದು ಗಾಡಿಗೆ?
ರೇಟ್ ಅಂದ್ರೆ ಸರ್, ಅದು ಜಾಸ್ತಿ ರೇಟ್ ತಗೊಂಡು ನಾನು ಜಾಸ್ತಿ ಆಗಿಬಿಟ್ಟಿದೆ. ಈಗ ಗಾಡಿ ವೆಹಿಕಲ್ ಜಾಸ್ತಿ ಆಗಿ ಬೇಡ ಅಂತ ಕೊಡ್ತಾ ಇರೋದು. ಒಂದು ಎರಡು ಕಾಲು ಹೇಳ್ತಾ ಇದ್ದೇನೆ ಫೈನಲ್.
2,15,000?
ಹಾಂ, ಎರಡು ಅಲ್ಲ, 2.25, ಎರಡು ಕಾಲು.
2.25 ಹೇಳ್ತಿದ್ದೀರಾ?
ಆದ್ರೆ ಹೆಚ್ಚು ಕಮ್ಮಿ ಕೊಡ್ತೀನಿ, ಪಾರ್ಟಿ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಎರಡೊಂದು 2.10ಕ್ಕೆ ಬಿಟ್ಬಿಡ್ತೀನಿ ಫೈನಲ್.
2,10,000ನ?
ಹಾಂ, ಹೌದು.
ಫೈನಲು?
ಹಾಂ, ಫೈನಲ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್, ಇದು ಮಾಡಿದರೆ ನಮ್ಮ ಹತ್ರ ಅವರಿಗೆ ಪಾರ್ಟಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.